ಭಾರತ ಕ್ರಿಕೆಟ್ ತಂಡ ಈಗಾಗಲೇ ಗೆಲುವಿನ ಮೂಲಕ ICC champions trophy final ತಲುಪಿದೆ. ಫೈನಲ್ನಲ್ಲಿ ಇಂದು ನ್ಯೂಜಿಲೆಂಡ್ ತಂಡವನ್ನು ಎದುರಿಸಲಿದೆ. ಹೀಗಾಗಿ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಗೆಲ್ಲಬೇಕು ಎಂದು ಕ್ರೀಡಾಭಿಮಾನಿಗಳು ಭಾರತ ತಂಡದ ಗೆಲುವನ್ನು ಎದುರು ನೋಡುತ್ತಿದ್ದಾರೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ನಗರದ ಶಕ್ತಿ ದೇವತೆ ಗಂಗಾಜಲ ಚೌಡೇಶ್ವರಿ ದೇವಸ್ಥಾನದಲ್ಲಿ ಚಿಣ್ಣರು ಭಾರತ ತಂಡದ ಗೆಲುವಿಗಾಗಿ ಪ್ರಾರ್ಥಿಸಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ರಾಣೆಬೆನ್ನೂರಿನ ದೆಹಲಿ ಸೆಂಟ್ರಲ್ ಸ್ಕೂಲ್ನ ಮಕ್ಕಳು ಹಾಗೂ ಶಿಕ್ಷಕ, ಶಿಕ್ಷಕಿಯರು, ಸಿಬ್ಬಂದಿಗಳು ಹಾಗೂ ಆಡಳಿತ ಮಂಡಳಿಯವರು ದೇವಸ್ಥಾನಕ್ಕೆ ಆಗಮಿಸಿ ಭಾರತ ತಂಡದ ಗೆಲುವಿಗಾಗಿ ಪ್ರಾರ್ಥಿಸಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಗೆದ್ದು ಬಾ ಇಂಡಿಯಾ ಅಂತ ಶಾಲೆಯ ಮಕ್ಕಳು ದೇವಸ್ಥಾನದ ಆವರಣದಲ್ಲಿ ಕ್ರಿಕೆಟ್ ವೇಷಭೂಷಣ ತೊಟ್ಟು ಗೆಲುವಿನ ಘೋಷಣೆ ಮೊಳಗಿಸಿದ್ದಾರೆ. ಟೀಂ ಇಂಡಿಯಾ ಆಟಗಾರರು ಉತ್ತಮ ಫೀಲ್ಡಿಂಗ್ ಮತ್ತು ಬ್ಯಾಟಿಂಗ್ ಮೂಲಕ ನ್ಯೂಜಿಲೆಂಡ್ ವಿರುದ್ಧ ಗೆಲುವು ಸಾಧಿಸಬೇಕು. ಭಾರತ ತಂಡದ ಬೌಲರ್ಗಳು ನ್ಯೂಜಿಲೆಂಡ್ ತಂಡದ ಆಟಗಾರರನ್ನು ಬೇಗ ಬೇಗ ಔಟ್ ಮಾಡಿ ಭಾರತದ ಗೆಲುವಿಗೆ ಸಹಕಾರ ನೀಡಬೇಕು. ಇಡೀ ಭಾರತ ತಂಡದ ಆಟಗಾರರು ಉತ್ತಮ ಬ್ಯಾಟಿಂಗ್, ಫೀಲ್ಡಿಂಗ್ ಮತ್ತು ಬೌಲಿಂಗ್ ಮೂಲಕ ನ್ಯೂಜಿಲೆಂಡ್ ತಂಡವನ್ನು ಮಣಿಸಿ ಭಾರತ ತಂಡವನ್ನು ಗೆಲ್ಲಿಸಬೇಕು ಎಂದು ಪ್ರಾರ್ಥಿಸಿದ್ದಾರೆ.
ಚಾಂಪಿಯನ್ಸ್ ಟ್ರೋಫಿ 2025ರ ಫೈನಲ್ ಕದನ India versus New Zealand. Dubai international stadium ನಡೀತಕ್ಕಂಥ ಈ ಕ್ರಿಕೆಟ್ ಮಹತ್ವದ ಪಂದ್ಯಾವಳಿಯಲ್ಲಿ ಭಾರತ ಜಯಶಾಲಿ ಆಗಲಿ ಅಂತೇಳಿ ರಾಣೆಬೆನ್ನೂರಿನ ಪ್ರತಿಷ್ಠಿತ ಶಾಲೆಯಾದ ಡೆಲ್ಲಿ ಸೆಂಟ್ರಲ್ ಸ್ಕೂಲ್ ಅವರ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಶಿಕ್ಷಕ, ಸಿಬ್ಬಂದಿ ವರ್ಗ, ಎಲ್ಲ ಪೋಷಕರು ಮತ್ತು ಶಾಲೆಯ ಎಲ್ಲ ಮಕ್ಕಳು ಸೇರಿ ರಾಣೆಬೆನ್ನೂರಿನ ಶಕ್ತಿ ದೇವತೆಯಾದಂಥ ಶ್ರೀ ಗಂಗಾಜಲ ಚೌಡೇಶ್ವರಿ ದೇವಸ್ಥಾನದಲ್ಲಿ ಶಾಲೆ ವತಿಯಿಂದ ವಿಶೇಷವಾದ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ದೇಶ 25 ವರ್ಷಗಳ ಹಿಂದ್ಗಡೆ ಇದೇ ಚಾಂಪಿಯನ್ಸ್ ಟ್ರೋಫಿನಲ್ಲಿ ನ್ಯೂಜಿಲೆಂಡ್ ಎದುರು ಸೋತಿತ್ತು. ಇವತ್ತು 25 ವರ್ಷಗಳ ಸೇಡು ತೀರಿಸಿಕೊಳ್ತಕ್ಕಂಥ ಒಂದು ಸುವರ್ಣಾವಕಾಶ. ಈ ಪಂದ್ಯಾವಳಿಯಲ್ಲಿ ಭಾರತ ತಂಡ ಜಯಶಾಲಿ ಆಗಲಿ ಅಂತೇಳಿ ನಾವೆಲ್ಲ ಹಾರೈಸುತ್ತೇವೆ. ಜೈ ಹೋ! All the best Team India! Jai Ho! All the best Team India! International stadium ಅಲ್ಲಿ ನಡೀತಕ್ಕಂಥ ICC champions trophy 2025ರ final match ನಲ್ಲಿ ಇಂಡಿಯಾ ಗೆದ್ದು ಬರಲಿ ಅಂತೇಳಿ ರಾಣೆಬೆನ್ನೂರಿನ ಪ್ರತಿಷ್ಠಿತ ಶಾಲೆಯಾದಂಥ ಡೆಲ್ಲಿ ಸೆಂಟ್ರಲ್ ಸ್ಕೂಲ್ ಆಡಳಿತ ಮಂಡಳಿಯವರು ನಡೆಸ್ತಕ್ಕಂಥ ವಿಶೇಷ ಪೂಜಾ ಕಾರ್ಯಕ್ರಮ ರಾಣೆಬೆನ್ನೂರಿನ ಶಕ್ತಿ ದೇವತೆಯ ಪೀಠದಲ್ಲಿ ನಾವೆಲ್ಲರೂ ಈಗ ಸೇರಿದ್ದೀವಿ. ಶ್ರೀ ಗಂಗಾಜಲ ಚೌಡೇಶ್ವರಿಯ ಕೃಪಾಶೀರ್ವಾದ ನಮ್ಮ ಟೀಮ್ ಮೇಲೆ ಇರಲಿ. ಗೆದ್ದು ಬಾ India, Team India, all the best. Good luck Team India, good luck Team India, good luck Team India.
Good morning. ಯಾರು ನೀವು?
ಸಿದ್ಧಾರ್ಥ್, ಯಾವ school?
Delhi Central School.
Delhi Central School, Ranebennur. ಏನಕ್ಕೆ ಬಂದಿದ್ದೀರಿ?
ನಾವು ICC champions trophy final ಗೆಲ್ಬೇಕಂತ ವಿಶ್ ಮಾಡಕ್ ಬಂದೇವಿ.
ಯಾರು ಗೆಲ್ಬೇಕು ಅಂತ?
ಇಂಡಿಯಾ.
ಇಂಡಿಯಾ ಗೆಲ್ಬೇಕಂತ ಹೇಳಿ. ಹೇಳಿ ಒಂದು ಗುಡ್ ಲಕ್ ಇಂಡಿಯಾ ಅಂತ.
Good luck India.
Good luck India. ಯಾರು ನಿಮ್ ಫೇವರೇಟ್ ಪ್ಲೇಯರ್?
Virat Kohli.
Virat Kohli. ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಇವತ್ತು?
100.
100. Virat Kohli 100. Very good, all the best. ಏನ್ ನಿಮ್ಮ ಹೆಸರು? ಇನ್ನೊಬ್ಬ ಕ್ರಿಕೆಟರ್ ಇದ್ದಾನೆ ಇಲ್ಲಿ, ನೋಡೋಣ. ಏನ್ ನಿಮ್ಮ ಹೆಸರು?
Pratap.
Pratap. ಎಷ್ಟನೇ ಕ್ಲಾಸ್ ನೀವು? Fifth standard. Pratap, ಏನ್ ಇವತ್ತು ಮ್ಯಾಚ್ ನೋಡಕ್ ಬಂದಿದ್ದೀರಾ? ಮ್ಯಾಚ್ ಗೆಲ್ಲಿ ಅಂತ, ಇಂಡಿಯಾ ಗೆಲ್ಲಿ ಅಂತ ಹೇಳಿ ಹಾರೈಸಕ್ ಬಂದಿದ್ದೀರಾ? ಹೇಳಿ, ಗುಡ್ ಲಕ್ ಹೇಳಿ.
Good luck India.
Good luck India. ನೀವು ಯಾರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಇವತ್ತು? ಯಾರು ನಿಮ್ ಬೆಸ್ಟ್ ಪ್ಲೇಯರ್ ನಿಮ್ ಪ್ರಕಾರ?
Hardik Pandya.
Hardik Pandya. ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ? ಹಾರ್ದಿಕ್ ಪಾಂಡ್ಯ 5 ವಿಕೆಟ್ಸ್ ತಗೋಬೇಕು, ಸೆಂಚುರಿ ಹೊಡಿಬೇಕಂತ ಏನಿದೆ ನಿಮ್ಮ ಆಸೆ?
5 wickets ತಗೋಬೇಕು.
5 ವಿಕೆಟ್ಸ್ ತಗೋಬೇಕು ಅಂತೇಳಿ ಧೂಳಿಪಟ ಮಾಡಬೇಕು ನ್ಯೂಜಿಲೆಂಡ್ ಅಂತಾರ.
Century.
Very good, thank you. ಹೇಳಿ good luck India.
Good luck India.
Thank you. ಏನು ಇಲ್ಲೊಬ್ರು ಜೂನಿಯರ್ ಕ್ರಿಕೆಟರ್ ಇದ್ದಾರೆ, ಆಲ್ರೆಡಿ ಕಪ್ ಹಿಡ್ಕೊಂಡೇ ಬಂದ್ಬಿಟ್ಟಿದ್ದಾರೆ ಇವರು. ಎಸ್ ಸರ್, ಕಪ್ ಅಲ್ಲಿ ನಮ್ದೇ. ಈ ಸಲ ಕಪ್ ನಮ್ದೇನಾ? ಗ್ಯಾರಂಟಿ ಈ ಸಲ ಕಪ್ ನಮ್ದೇನಾ? ಏನ್ ನಿಮ್ಮ ಹೆಸರು?
Varad Vinayak.
Varad Vinayak. ಎಷ್ಟನೇ class Varad?
Fourth.
Fourth standard. ಯಾವ school?
Delhi Central School.
Delhi Central School, Ranebennur. Very good. ಇಂಡಿಯಾಗೆ ವಿಶ್ ಮಾಡಕ್ ಬಂದಿದ್ದೀರಿ. ಹೇಳಿ good luck India.
Good luck India.
ಯಾರು ನಿಮ್ best player?
Rohit Sharma.
Rohit Sharma. ಓ, hit man. ಏನ್ ಹಿಟ್ ಮಾಡ್ಬೇಕು ಇವತ್ತು? ಒಂದ್ ಸೆಂಚುರಿ ಹೊಡಿಬೇಕಾ ಹಿಟ್ ಮ್ಯಾನ್? ಈ ಟೂರ್ನಮೆಂಟ್ ಅಲ್ಲಿ ಸೆಂಚುರಿ ಹೊಡೆದಿಲ್ಲ ಅವರು. ಈ ಸಲ ಇವತ್ತು ಹೊಡಿಬೇಕಾ?
2 century.
2 double century ಹೊಡಿಬೇಕು ಇವತ್ತು. Very good. ಹೇಳಿ all the best India.
All the best India.
Very good. Cup ಚೆನ್ನಾಗಿದೆ, ಈ ಸಲ ಕಪ್ ನಮ್ದೇನೆ ಗ್ಯಾರಂಟಿ ಅಲ್ವಾ? ರೈಟ್. ನಿಮ್ಮ ಹೆಸರು ಸರ್?
Shreyas.
Shreyas. ಎಷ್ಟನೇ class Shreyas?
Fifth.
Fifth standard. ಯಾವ school?
Delhi Central School.
Delhi Central School, Ranebennur.
Yes.
Yes, want to wish India?
Yes sir.
ಹೇಳಿ Good luck India.
Good luck India.
ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಇವತ್ತು?
Virat Kohli century ಹೊಡಿಬೇಕು.
ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿಬೇಕು. ಬಬ್ಬಾ, ಮತ್ತೆ ವಿರಾಟ್ ಕೊಹ್ಲಿ ಸೆಂಚುರಿ ಹೊಡಿಬೇಕು, ಇಂಡಿಯಾ ಗೆಲ್ಲಬೇಕು. Very good, good luck. Yes sir. One.